ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 8ನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಷ್ಕೃತ 2024ರ ಇದು ಭಾಗ 2ರ ಪುಸ್ತಕ ಇದು. ಓಕೆನಾ? ಭಾಗ 1ರ ಪುಸ್ತಕ ಮುಂದುವರೆದ ಭಾಗ ಇದಾಗಿರ್ತದೆ. ಓಕೆನಾ? ಭಾಗ 1ರ ಪುಸ್ತಕದ ಅಧ್ಯಯನ ಪ್ರಶ್ನೋತ್ತರಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇರ್ತೀನಿ, ಅಲ್ಲಿ ಕ್ಲಿಕ್ ಮಾಡುವಾಗ ಆ ಎಲ್ಲ ವಿಡಿಯೋ ನೋಡಬಹುದು ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಅಧ್ಯಯನದಲ್ಲಿ ಮುಂದುವರೆದ ಭಾಗ ಇತಿಹಾಸದೊಳಗೆ ಅಧ್ಯಯನ 16, ಇತಿಹಾಸದೊಳಗೆ ಅಧ್ಯಯನ 16 ಮೌರ್ಯರು ಮತ್ತು ಕುಶಾಣರು ಅಂತ ಕಾಣ್ತಾ ಇದೀವಿ. ರೈಟ್? ಈ ಒಂದು ಅಧ್ಯಯನದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಒಂದೊಂದಾಗಿ ತಿಳಿತಾ ಹೋಗೋಣ. ಹಾಗಾದ್ರೆ ಈ ಒಂದು ವಿಡಿಯೋದ ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್ ನೀಡಿ, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ 8ನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಭ್ಯಾಸಗಳ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಇದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದ್ರೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಅಭ್ಯಾಸಗಳು ಅಂತ ಕೊಟ್ಟಿದ್ದಾರೆ. ಮೊದಲು ಏನ್ ಕೊಟ್ಟಿದ್ದಾರೆ? ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಇವು ನೋಡ್ತಾ ಹೋಗೋಣ, ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕ ಅಕ್ಷರದೊಳಗೆ ಇತಿಹಾಸ ಅಧ್ಯಯನ 16 ಅಂತಕ್ಕಂಥದ್ದು ಬರೀರಿ. ಇಲ್ಲಿ ಪಾಠದ ಹೆಸರಿದೆಯಲ್ಲ, ಮೌರ್ಯರು ಮತ್ತು ಕುಶಾಣರು ಅಂತಕ್ಕಂಥದ್ದು ದಪ್ಪನ ಅಕ್ಷರ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನ್ ಮಾಡ್ತಾರೆ, ಯಾವತ್ತು ಈ ಪಾಠ ಬರಿತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಡೇಟ್ ಬರಿತಾ ಹೋಗಿ. ಓಕೆ, ಆ ಅಂತ ನೋಡಿ ಅಭ್ಯಾಸಗಳಂತಕ್ಕಂಥದ್ದು ಬರೆದು ಮೊದಲನೇ ರೋಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಕೊಟ್ಟಿದ್ದಾರೆ ನೋಡಿ, ಚಾಣಕ್ಯನು ಡ್ಯಾಶ್ ಎಂದು ಪ್ರಖ್ಯಾತನಾದನು. ಏನಂತ ಪ್ರಖ್ಯಾತನಾಗಿದ್ದ ಅಂದ್ರಿಗಿನ ಕೌಟಿಲ್ಯ, ವಿಷ್ಣುಗುಪ್ತ ಅಂತ ಕರೀತಾರೆ ಇಲ್ಲಿ. ಓಕೆ, ಆ ಅಂತ ಎರಡನೇ ನೋಡಿ, ಮೌರ್ಯರ ರಾಜಧಾನಿ ಯಾವುದು ಅಂತಂದ್ರಿಗಿನ ಪಾಟಲಿಪುತ್ರ, ಪಾಟಲಿಪುತ್ರ ಅಂತಕ್ಕಂಥದ್ದು. ಓಕೆ, ಆ ನಂತರ ಮೂರನೇ ನೋಡಿ, ಇಲ್ಲಿ ಮೂರನೇ ಕೊಟ್ಟಿದ್ದಾರೆ ನೋಡಿದಾರೆ ಇಲ್ಲಿ, ಕುಶಾಣ ರಾಜ ಮನೆತನದ ಸಂಸ್ಥಾಪಕ. ಕುಶಾಣ ರಾಜ ಮನೆತನದ ಸಂಸ್ಥಾಪಕ ಯಾರಂದ್ರಿಗಿನ ಕುಜ ಕಡ್ ಫೀಸಸ್. ಓಕೆ, ಆ ನಂತರ ನಾಲ್ಕನೇ ನೋಡಿ, ಕನಿಷ್ಕ ರಾಜಾಳ್ವಿಕೆಯ ಹೊಸ ಯುಗವನ್ನು ಏನಂತ ಕರಿತಾರೆ ಅಂದ್ರಿಗಿನ ಶಕಯುಗ, ಶಕಯುಗ ಅಂತ ಕರೀತಾರೆ.
ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಬಿಟ್ಟ ಸ್ಥಳ ಆಯ್ತು. ಬಿಟ್ಟ ಸ್ಥಳ ನಂತರ ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಇವು ನೋಡ್ತಾ ಹೋಗೋಣ. ಓಕೆ, ಹೇಳಿ ಮಕ್ಕಳೇ, ಎರಡನೇ ರೋಮನಕ್ಕೆ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟಿದಾರಲ್ಲ. ಐದನೇ ಪ್ರಶ್ನೆ ನೋಡಿ, ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ಹೆಸರಿಸಿ ಅಂತ ಕೇಳಿದ್ರೆ, ಹೌದಾ? ಉತ್ತರ ಇದೇ ರೀತಿಯ ಪ್ರಶ್ನೆ ಯಾವ ರೀತಿ ಆಯ್ತು ಬರ್ದು ಇಲ್ಲಿ ಬರಿಬೇಕಾಗುತ್ತೆ. ಅಶೋಕನ ಕಾಲದ ಪ್ರಮುಖ ನಗರಗಳೆಂದರೆ ಅಂತಕ್ಕಂಥದ್ದು ಬರ್ದು ಇಲ್ಲಿ ಹೆಸರು ಬರಿತಾ ಹೋಗಿ, ಉದ್ದಕ್ಕನ ಬರಿತಾ ಹೋಗಿ, ಈ ರೀತಿಯಾಗಿ ಬರಿತಾ ಹೋಗಿ. ಪಾಟಲಿಪುತ್ರ, ಉಜ್ಜಯಿನಿ, ಸುವರ್ಣಗಿರಿ, ದೌಲಿ, ತಕ್ಷಶಿಲೆ, ಕಳಿಂಗ ಅಂತಕ್ಕಂಥ. ಓಕೆ, ಆ ಅಂತ ನೋಡಿ ಆರನೇ ಒಂದು ಪ್ರಶ್ನೆಯಲ್ಲಿ ನೋಡಿದರೆ, ಆರನೇ ಪ್ರಶ್ನೆ ನೋಡಿ, ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳಿದ್ರೆ. ಓಕೆ, ಉತ್ತರದಲ್ಲಿ ನೋಡಿದಾರೆ ಇಲ್ಲಿ ಉತ್ತರ ಅಶೋಕನ ಆಡಳಿತದ ಬಗ್ಗೆ ನೋಡುವುದಾದ್ರೆ ಅಂತಕ್ಕಂಥದ್ದು ಬರ್ದು ಇಲ್ಲಿ ನೋಡಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ. ವ್ಯಾಪಕವಾದ ವ್ಯಾಪಾರ ಮತ್ತು ಕೃಷಿಯ ಬೆಳವಣಿಗೆಯನ್ನು ಈ ಕಾಲದಲ್ಲಿ ಕಾಣುತ್ತೇವೆ. ಓಕೆನಾ, ವ್ಯಾಪಾರ ಮತ್ತು ಕೃಷಿಯ ಬಗ್ಗೆ ಬೆಳವಣಿಗೆಯನ್ನು ಇಲ್ಲಿ ಕಾಣುತ್ತೇವೆ ಅಂತಕ್ಕಂಥದ್ದು. ಕೃಷಿಯನ್ನು ಹೆಚ್ಚಿಸಲು ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ವಿಶೇಷ ತೆರಿಗೆ ವಿನಾಯಿತಿಗಳ ಸೌಲಭ್ಯವನ್ನು ಈ ಹಿನ್ನೆಲೆಯಲ್ಲಿ ನೀಡಲಾಗಿತ್ತು. ವಿಶಾಲ ಭೂಪ್ರದೇಶದ ಆಳ್ವಿಕೆಯನ್ನು ನಡೆಸಲು ವಿವಿಧ ಅಧಿಕಾರಿಗಳಿದ್ದರು ಅಂತಕ್ಕಂಥದ್ದು. ಮುಂದೆ ಇನ್ನ ಪಾಯಿಂಟ್ ಇದು ನೋಡ್ತೋಣ. ಶಾಶ್ವತ ಸೈನ್ಯದ ಅಗತ್ಯವು ಅವರಿಗಿತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಪಾಯಿಂಟ್ ನೋಡಿ, ಇವೆಲ್ಲವನ್ನು ನೆರವೇರಿಸಲು ತೆರಿಗೆ ಬೇಕಾಗಿತ್ತು ಅಂತಕ್ಕಂಥದ್ದು. ಇದೇ ಅಲ್ಲದೆ ಭೂ ಕಂದಾಯವು ಸಹ ರಾಜನ ಮೂಲ ಆದಾಯವಾಗಿತ್ತು ಅಂತಕ್ಕಂಥ ನೋಡ್ಬೋದು. ಇವುಗಳ ಸಂಗ್ರಹಣೆಯಲ್ಲಿಯೂ ವಿವಿಧ ಅಧಿಕಾರಿಗಳು ಶ್ರಮಿಸುತ್ತಿದ್ದರು ಅಂತ ನೋಡ್ಬೋದು. ಗೂಢಾಚಾರ ವ್ಯವಸ್ಥೆಯು ಅಸ್ತಿತ್ವದಲ್ಲಿತ್ತು ಆಗ. ಓಕೆ, ಆ ನಂತರ ನದಿಗಳು ಹಾಗೂ ಭೂ ಹಾದಿಗಳನ್ನು ನಿಯಂತ್ರಣದಲ್ಲಿ ಇರಿಸುವ ಮೂಲಕ ವ್ಯಾಪಾರ ಹಾಗೂ ವಾಣಿಜ್ಯದ ಮೇಲೆ ಹತೋಟಿಯನ್ನು ಸಾಧಿಸಲಾಗಿತ್ತು ಅಂತಕ್ಕಂಥ ನಾವು ನೋಡ್ಬೋದು. ಮುಂದಿನ ಪ್ರಶ್ನೆ ನೋಡ್ತೋಣ. ಏಳನೇ ನೋಡಿ, ಕುಶಾಣರು ಯಾವ ಸಂತತಿಗೆ ಸೇರಿದವರು? ಯಾವ ಸಂತತಿಗೆ ಸೇರಿದವರು ಅಂದ್ರೆ ಉತ್ತರ ಕುಶಾಣರು ಯುಚಿ ಸಂತತಿಗೆ ಸೇರಿದವರು ಅಂತಕೊಂಡು ನೋಡ್ಬೋದು. ಆ ನಂತರ ಎಂಟನೇ ನೋಡಿ, ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೆ ಹರಡಿತ್ತು? ಎಲ್ಲಿಯವರೆಗೆ ಹರಡಿತ್ತು ಅಂದ್ರೆ ಉತ್ತರ ಇದೇ ರೀತಿಯೇ ಬರೀಬೇಕಾಗುತ್ತೆ. ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆಯು ಅಂತಕೊಂಡ್ ಬರ್ದು ಪಾಯಿಂಟ್ ನೋಡಿ, ಭಾರತದಲ್ಲಿ ಕನಿಷ್ಕನ ಆಳ್ವಿಕೆಯ ವ್ಯಾಪ್ತಿಯು ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸ್ ವರೆಗೆ ಹರಡಿತ್ತು ಅಂತಕೊಂಡು ನೋಡ್ಬೋದು. ಮಧ್ಯ ಏಷಿಯಾವನ್ನು ಒಳಗೊಂಡ ಇವನ ಆಳ್ವಿಕೆಯು ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿತ್ತು ಅಂತಕೊಂಡು ನೋಡ್ಬೋದು. ಇನ್ನೊಂದು ಪಾಯಿಂಟ್ ನೋಡಿ, ಇಷ್ಟು ಬರೆದು ಓಕೆನಾ. ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ನಾನು ಬರೆದೆ ನೋಡಿ, ಪುರುಷಪುರವು ಕನಿಷ್ಕನ ಕಾಲದ ರಾಜಧಾನಿ. ಮಥುರಾ ನಗರ ಮುಖ್ಯ ನಗರಗಳಲ್ಲಿ ಒಂದಾಗಿತ್ತು ಅಂತ ಇಲ್ಲಿ ಇನ್ನೊಂದು ಪಾಯಿಂಟ್ ಎಕ್ಸ್ಟ್ರಾ ಬರ್ತೇನೆ. ಓಕೆ, ರೈಟ್. ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಈ ಒಂದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತೆಲು ಪ್ರೋತ್ಸಾಹ ಮತ್ತು ಹುಮ್ಮಸ್ಸು ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ಇನ್ನೊಬ್ರು ಚಲ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. ನಿಮಗೆ ಯಾವ ಒಂದು ಅಧ್ಯಯನದ ಒಂದು ಪ್ರಶ್ನೋತ್ತರ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಪ್ರಶ್ನೋತ್ತರ ತೆಗೆಯಲು ಪ್ರಯತ್ನ ಪಡ್ತೇನೆ. ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching, bye.